ಅಲ್ಲ, ಇದರಿಂದ ಹುಟ್ಟ್ಯದ ನೋಡಿ ಎಷ್ಟು ನೀಟ್ ಐತಿ ಅಂದಳು ಅಂದಿವ.
ಹಾ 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 ಏನಂತ ಹೆಂಡ್ತಿ?
ಅವಾಗ ಹೆಣ್ತಿ ಅನ್ಬೇಕ್ರಿ, ಏ ನನ್ನ ಹಾಟು ಕುಡ್ದದ್ದೆ, ಈ ಬಗಲಾನ ಹೋರಿಗೆ ಬೆಂಕಿ ಹಚ್ಚು, ಮೊದಲು ಇದನ್ನ ನೋಡ್ಕೋ.
ಯಾಕ ನಿನ್ನ ಬಡ್ಡಾಗಿನ ಹೋರಿ?
ತಿಳಿತದ ನಿನಗೆ ಹಂಗ ತಿಳಿಯಂಗಿಲ್ಲ ಯಾವಾರ.
ಆ ಹೆಂಗ?
ಯಾಕಂದ್ರ ಕತ್ತಿಗೆ ಲತ್ತಿ ಪೆಟ್ಟ ಅಂದಂಗ ಅದ್ರ ಭಾಷೆದಾಗ ಹೇಳ್ಬೇಕಾಗ್ತದ್ರಿ.
ಹೌದೌದು.
ನನಗೊಂದು ಮಾತು ಹೇಳೇನ್ರಿ ಅವ, ಈ ಕುದುರೆ ಏನ ಕುದುರೆ ಏನ ಕತ್ತಿ ತೊಳಕಿಸಿಂದ ಕುದುರೆ ಮಾಡ್ಬೇಕಂದತ್ತ ಕುದುರೆ ಆಗ್ಲಿಲ್ಲತ್ರಿ.
ಏನತ್ತ? ಇದು ಕುದುರೆ ಆಗಂಗಿಲ್ಲ, ಇದು ಕತ್ತಿನ ಆಗುದು ಅಂತ ಹೇಳ್ತಾನ.
ಹೊತ್ತು ಬಂದಾಗ ನಿಮ್ಮ ಅಪ್ಪ ಬಂದಾದ್ರ ಕಾಲು ಹಿಡ್ದಾನ ಅರು ಐತಿಲ್ಲ ನಿನಗ.
ಎದ್ರ ಕಾಲ
ಕತ್ತಿದ ಕತ್ತಿ ಕಾಲು ಹಿಡ್ದವ್ರು ಭಾಳ ಮಂದಿ ಇದಾರ.
ಅದಾರ ಅದಾರ್ಲೆ.
ಸ್ವತಃ ನಿಮ್ಮ ಅಪ್ಪ ಹಿಡಿತಾನ ಅದ್ರದ್ ಕಾಲು.
ಹ್ಞೂ ಹಾ
ಮಳಿ ಆಗ್ಲಿಕ್ಕಂದ್ರ ಅದ್ರ ಕಾಲ ಹಿಡಿಬೇಕಾಗ್ತದ ಬಂದು.
ಕಾಲ್ ಹಿಡಿಬೇಕಾಗ್ತದ.
ಊರೆಲ್ಲ ಮೆರವಣಿಗೆ ತೆಗೆದ ಅದ್ರ ಕಾಲು ಹಿಡ್ದಾಗ ನಾ ಮುಂದೆ ಧೋತ್ ಚಾಲು ಇರ್ಲಿಕ್ಕ ಕೆಲಸ ಇಲ್ರಿ.
ಹ್ಞೂ ಹಾ ಎಲ್ಲಿಲ್ಲ
ಮತ್ ಕತ್ತಿ ಅಂದ್ರ ಕಮ್ಮಿ ಅನಿಸೈತೆ ನಿನಗ?
ಇವ್ ತಿಳ್ದಾನ ಹಂಗ.
ನೀವು ತಿಳ್ದಾನ್ರಿ ಹಂಗ ಇರ್ಲಿ.
ಹಾ ಹಾ
ಏನ್ ಹೇಳೇನ್ರಿ ಮಾಸ್ತರ?
ಏನ್ ಹೇಳ್ತಾನು?
ಎಲ್ಲ ನನ್ನಿಂದಾಗೈತಿ, ನಾ ಮಾಡೀನಿ. ಓಂ ಅಂದ್ರ ಗಂಡ.
ಓಂ ಅಂದ್ರ ಗಂಡ ಅಂತ ಹೇಳ್ತಾನ.
ತಮ್ಮ ನಿನಗೊಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳ್ಬೇಕಂದ್ರ ಹೆಂಗ ನೋಡು, ನನ್ನ ಲಗ್ನ ಮಾಡ್ಕೊಳಕಿತ್ತ ಮೊದಲ
ಹೆಂಗ್ರಿ? ಹಾ ಹಾ ಹೆಂಗ್ರಿ?
ಸಂಸಾರದ ಆಗೈತೇನ ಸಸಾರ.
ಇಲ್ಲ ಮೊದಲು ಸಸಾರ.
ನನ್ನ ಕಟ್ಕೊಳಕ್ಕಿಂತ ಮೊದಲು ನೀ ರಾತ್ರಿ ಬಾರದಾಗ ಬಾ, ಒಂದಕ್ಕೆ ಬಾ, ಬೆಳತಾನ ಸರ್ವತ್ತ ನಾಯಿಗತ್ತೆ ಸರ್ಗಾಡ್ಕೋತಿರ್ಗ ಅದನ್ನ ಕೇಳ್ತಾರನ ಯಾರು ನಿನ್ನ?
ಇಲ್ಲ ಸಸಾರ.
ನಿನಗ ಸಸಾರ. ಯಾವಾಗ ನನ್ನ ಲಗ್ನ ಮಾಡ್ಕೊಂಡು ಯಾವಾಗ ನಿನ್ನ ಮನಿ ಒಳಗ ನಾ ಬಂದ ನೋಡ, ಮೊದಲು ನೀ ಒಬ್ಬನ ಇದ್ದಾಗ ಸಸಾರ, ಅವಾಗ ಲೆಕ್ಕಿಗೆ ಬಂದಿಲ್ಲ ನೀ, ಲೆಕ್ಕಿಗೆ ಬಂದಿಲ್ಲ.
ಏನಾತು? ಹೌದ್ ಹೌದ,
ಬರೇ ಒಂದು ಮದುವೆ ಹಂದ್ರದೊಳಗ ನೂಲು ಸುತ್ತಾಗ ಮಗಿ ಹಿಡ್ಲಕ್ ನಿನ್ನ ಮುಂದೆ ಕರೆದಿಲ್ಲ, ಶಾಸಕ ಬಂದಿಲ್ಲ.
ಕರ್ದಿಲ್ಲ. ಇಲ್ಲ.
ಯಾವಾಗ ನನ್ನ ಲಗ್ನ ಮಾಡ್ಕೊಂಡು ನಾನು ಕೊಳ್ಳ ಕಟ್ಕೊಂಡಿ ನೋಡಿ, ಯಾವಾಗ ನಿನ್ನ ಮನ್ಯಾಗ ನಾ ಬಂದೆ ಅಲ್ಲ, ಅವಾಗ ನಿನಗ ಮೊದಲ ಸಸಾರ, ನಾ ಬಂದ ಬಳಕ ಚಾಲ್ತಿ ಆತು ಸಂಸಾರ.
ಅವಾಗ ಅವಾಗ ಸಂಸಾರ.
ಮೊದಲ ನಿನಗ ಸಸಾರ, ಪೂಜೆ ಬಂದಿಲ್ಲ ನಡಬಾರಕ.
ಹಾ ಹಾ ಪೂಜೆ ಬಂದಿಲ್ಲ.
ಯಾವಾಗ ನಿನ್ನ ಸತ್ಯಾಕ ನಾ ಬಂದ ನೋಡ, ನನ್ನ ಯಾವಾಗ ಕಟ್ಕೊಂಡಿ ನೋಡು, ಸದ ಮುಂದ ಒಂದು ಪೂಜೆ ಬಂದಾಗ ಸಂಸಾರ.
ಅವಾಗ ಏನಾಗೈತಿ? ಹಾ ಹಾ ಅವಾಗ ಸಂಸಾರ.
ಓತ್ ಏನ್ ಗಂಡ ಐತಿ ಅಂದ್ಯಲ್ಲ ಓಮ, ತಮ್ಮ ಓಮ ಗಂಡ ಐತಿ ಅಂತ ನಿನಗೆ ಒಂದು ಭ್ರಮೆ ಆಗ್ಯದ.
ಹಾ ಹೆಂಗ್ರಿ?
ಮುಂದಿನ ಪೂಜೆ ನಂದೈತಿ ಅದ.
ಓ ಹಾ
ಆ ಪೂಜೆ ಇದ್ದಾಗ ಓಮ ತನ್ನುವಂತ ನಾಮ ಉಚ್ಚಾರ ಆಗ್ಯದ.
ಉಚ್ಚಾರ ಆಗ್ಯದ.
ಜರ್ಕರ ಪೂಜೆ ಇರ್ಲಿಕ್ಕಂದ್ರನ ನಾಯಿಗತ್ಲೆ ಓ ಅನ್ಕೋ ತಿರುಗಬೇಕಾಗ್ತಿತ್ರಿ, ಓಮ್ ಆಗ್ತಿದ್ದಿಲ್ಲ.
ಹೆಂಗ? ಹಾ ಎಲ್ಲಿಲ್ಲ.
ಹಿಂಗೈತ್ ನೋಡ್ತಮ್ಮ ಯಾವಾರ.
ಹಾ ಹಾ
ಇವ್ ಮಾಡೋದಾಗದ್ ಹೆಂಗಾಗ್ಲೈತಿ ಅಂದ್ರ ಸುಮ್ಮ ಯಾಕೋ ಬಹಳ ಕಡೆ ಕಡೆ ಮಂದಿ ಮನಗಲತ್ತದ, ಒಂದ್ ಝಲಕ ಕೊಡ್ಬೇಕಾಗ್ಯದ.
ಹಾ ಹಾ ಕೊಡ್ರಲ್ಯಾ.
ಹೆಂಗ್ರಿ ಮಾಸ್ತರ್?
ಹೆಂಗ್ರಿ?
ಎಬಿಸಿ ಬಿಡ್ರಿ ಹಂಗ ಹೋರಿ ಸುದ್ದಿ ಹೋಗ್ರಿ.
ಹ್ಞೂ ಹೋರಿ ಹೇಳ ನಾನು.
ಏನಾತ್ರಿ ಮಾಸ್ತರ?
ಏನಾತ್ರಿ?
ಈ ಹುಡುಗ ಮಾಡೋದಾಗದ ಹೆಂಗ ಆಗ್ಲಾಕತ್ತದಪ್ಪ ಅಂದ್ರ,
ಹೆಂಗ ಆಗ್ಲತ್ತದ?
ಏನ್ ಕಂಬೋಗಿ ಸುರೇಶ್ ಅದನಲ್ಲ, ಇವನಂತ ಒಬ್ಬ ಒಂದು ನಾಲ್ಕು ದನಗಳು ಸಾಕಿದ್ದ ಮನಿಯೊಳಗ.
ಹಾ ಹಾ ಏನಾತ ಅವಾಗ?
ಯವ್ಗಡ್ರ ಎದ್ ಕುಂಡ್ರಿ ಬೈಗುಡ್ರಿ, ಮನ್ಕೊಳ್ ದಿವಸ ಇರ್ತದ. ಹೇಳ್ರಿ ನನ್ನ ಬಂಗಾರಿ ಗೌಡ್ರ ಹೇಳ್ರಿ.
ಯಾಕಂದ್ರ ಒಂದ್ ನಾಲ್ಕು ದನ ಸಾಕಿದ್ದ.
ಹಾ ಏನಾತ್ರಿ?
ಕಾಮಿಡಿ ಕೇಳ್ರಿ, ಬರೀ ನೀವು ಇದೊಂದು ಕಾಮಿಡಿ ಕೇಳ್ರಿ ಅಂದ್ರೆ ಒಟ್ಟ ಹೊತ್ತು ಹೊಂಡತಕ್ಕ ಮನಗಂಗೆ ಇಲ್ಲ.
ಹ್ಮ್
ಹಾ, ಯಾಕಂದ್ರ ಮನ್ಯಾಗ ದನ ಇದ್ದವ್ರಿಗೆ ಹೊತ್ತು ಹೊಂಡ್ಲಕ್ ನೆನಪಾಗ್ಲಕ್ ಬೇಕಿದು.
ಹಾ ಹಾ ಏನಾತು?
ಯಾಕಂದ್ರ ಮನ್ಯಾಗ ಒಂದ್ ನಾಲ್ಕು ದನ ಸಾಕಿದ್ದ, ದಿನನಿತ್ಯ ಒಂದು ಪದ್ಧತಿ ಇತ್ರಿ ಇವನಲ್ಲಿ.
ಹೆಂಗಿತ್ತು
ದಿನನಿತ್ಯ ದನಗಳು ಬಿಟ್ಟುಕೊಂಡು ಹೋಗ್ತಿದ್ದ. ಅಲ್ಲೇ ಆಜು ಬಾಜುಕಿನವ್ರು ಇದ್ರು, ನಟ್ಟು ನಡವಾರ ಊರಾಗ ಇವನು ಮನಿ ಇತ್ತು.
ಮನಿ? ಏನಾತ ಅವಾಗ?
ದಿನನಿತ್ಯ ಮನ್ಯಾಗ ಒಂದ್ ನಾಲ್ಕು ದನಗಳು ಸಾಕಿದ್ದ, ಆಡ ಮೇಸ್ಕೊಂಡು ಬರ್ಲಾಕ ಹೋಗ್ತಿದ್ದ ಅಡವಿಗೆ.
ಹಾ ಹಾ
ನಟ್ಟು ನಡು ಊರಾಗ ಇವನ ಮನಿ ಇತ್ತು. ಒಂದ್ ದಗದಾತ್ರಿ ಮಾಸ್ತರ.
ಏನಾತ್ರಿ?
ಅವಾಗಿನ ಮಂದಿ ಹೆಂಗ ಮುಂಜಾನೆ ಎದ್ದಾತ್ ಬರಗ್ನ ಜಳಕ ಮಾಡೋದು, ಜಳಕ ಮಾಡಿ ಮ್ಯಾಲ ಒಂದು ಮುಂಡ ಹಾಕೊಳ್ಳೋದು, ತೆಳಗ ಒಂದು ದೋತ್ರ ಗಂಟ ಹಾಕಿ ಬಿಟ್ರಂದ್ರ ಮುಗಿದ್ ಹೋಯ್ತಪ್ಪ.
ಹೆಂಗ? ಹಾ ಹಾ ಮುಗಿದ್ ಹೋತು.
ಈಗ ಬಂದಾರ ಇವು ಒಳಗೊಂದ್ ಹಾಕೋರ, ಹೊರಗೊಂದ್ ಹಾಕೋರ, ಮತ್ತ ಮ್ಯಾಗ ಬೆಲ್ಟ ಒಂದ್ ಕಟ್ಟೋರ. ಈಗ ನಾನಾ ತರ ಚೀಸ್ ಬಂದಾವು.
ಹಾ ಹಾ ಹೆಂಗ್ರಿ?
ಅವಾಗ ಹಂಗಿಲ್ಲ, ಮ್ಯಾಲ ಒಂದು ಮುಂಡ ಹಾಕೊಳ್ಳೋದು, ಪಾಟ್ನ ಜಳಕ ಮಾಡಿರ್ಪ್ಲೆ ದೋತ್ರ ಗಂಟ ಒಂದ್ ಹಾಕೊಂಡು ಕಚ್ಚಿ ಹಾಕೊಂಡು ಒಂದ್ ಎದ್ದು ಬಿಟ್ರಂದ್ರ ಮುಗಿದ್ ಹೋಯ್ತ್ರಿ.
ಹಾ ಹಾ ಮುಗಿದ್ ಹೋಯ್ತು.
ಇವನಂತ ಒಬ್ಬ ದಗದ ಮಾಡಿದ್ರಿ.
ಏನ್ ಮಾಡಿದ್ದ?
ಮುಂಜಾನೆ ಎದ್ದ ದನಗಳು ಬಿಡು ದನಿಯಾಗ ಜಳಕ ಮಾಡಿದ, ಬರಬರ ಜಳಕ ಮಾಡ್ಯಾನ. ಮ್ಯಾಗ ಒಂದು ಮುಂಡ ಹಾಕೊಂಡ, ಕೆಳಗ ಒಂದ್ ದೋತ್ರ ಗಂಟ ಹಾಕೊಂಡ ಅಡವಿ ಹೋಗಿಬಿಟ್ಟ ದನಗಳು ತಗೊಂಡ.
ಹಾ ಅಡಿಗೆ ಹಾದಿ ಏನಾತ ಅವಾಗ?
ಆ ದನಗಳ ಒಳಗ ಆಕಳ ಒಂದು ತುಂಬಿ ಐಲಕ್ಕಾಗಿತ್ರಿ ಮಾಸ್ತರ.
ಹೊಂಬೆ ಏನಾಕಾಗಿತ್ತು ಆಕಳ?
ಆಕಳ ತುಂಬಿ ಐಲಕ್ಕಾಗಿತ್ತು.
ಹಾ
ಆ ಆಕಳ ಅಡವ್ಯಾಗ ಹೋದ್ರಪ್ಲೆ ಹಾಂಗ ಬಾರ ಒಂದಾತು, ಆಕಳ ಹೋರಿಕರ ಐತ್ರಿ.
ಹಾ ಹಾ ಹೋರಿನ ಐತದ ಆಕಳ.
ಆಕಳ ಹೋರಿ ಐತು, ಇವಂಗ ಬಾಳ ಹೌಸಾತು.
ಆ ಮನಗಂಡ ಹೌಸಾದ.
ಆಹಾ, ನನ್ನ ಮನ್ಯಾಗ ಹೋರಿ ಹುಟ್ಟೈತಿ ಅಂದ್ರ ಮತ್ತೇನ್ ಐವತ್ ಸಾವಿರಕ್ಕೆ ಮಾಲಕ ಆದಿಲ್ಲ ಅಂದಿವ ಅಂದ.
ಹೌದೌದು.
ಆಯ್ತು, ಊರ್ ನಟ್ಟು ನಡು ಊರಾಗ ಮನಿ ಇತ್ತು. ಆತ ಇನ್ನು ಹಾಂಗ ಒಂದ್ ಜರ ಹೊತ್ತಿರ್ತಾನ ಹೋಗಬೇಕಪ್ಪ, ಇಂದ ಹುಟ್ಟೈತಿ ಹೋರಿ, ನಡಿಲಕ್ಕ ಬರಂಗಿಲ್ಲ, ಸಾವಕಾಶ ಹೋಗ್ತಾವ ಅಂತೇಳಿ ಇವೇನ್ ಮಾಡಿದ, ದನಗಳು ಹೊಡ್ಕೊಂಡ ಬರ್ಲಾಕತ್ತ.
ಹಾ ಹಾ ಏನ್ ಮಾಡಿದ?
ಹೋರಿಕರ ಸಣ್ಣದಿತ್ತು, ನೆಟ್ಟಗ ನಡಿಲಾಕ ಬರ್ಲಿಲ್ಲ.
ಹೌದೌದು. ಏನಾತ ಅವಾಗ?
ಆ ಹೋರಿಕರ ತಗೊಂಡ ತಾನ ಬಗಲಾಗ ಹಿಡ್ಕೊಂಡ, ಇನ್ನು ಬಾಳತಾಗತ್ತ ಏನ ಲೇಟ್ ಆಗ್ತದ ಅಂತ ಹೇಳಿ
ಲೇಟ್ ಆಗ್ತದ ಹೇಳಿ ಬಗಲಾಗ ಹಿಡದ.
ಆ ಹೋರಿಕರ ತಗೊಂಡ ಬಗಲಾಗ ಹಿಡ್ದ. ಹೋರಿಕರ ಅಜ್ಞಾನ ಬಾಲಕ, ಅದಕ್ಕ ಚಾವಟ ಚಾವಟ ಸುಮ್ಮ ಕುಂಡ್ರಲಿಲ್ರಿ ಅದು ಹೋರಿಕರ ಬಗಲಾಗ.
ಹೌದೌದ್ರಿ. ಏನ್ ಮಾಡ್ಲಕ್ ಐತದ ಹೋರಿಕರ?
ಒದ್ದಾಡ್ಲಕ್ ಚಾಲೂ ಮಾಡ್ತಿರ ಅದು.
ಮಧ್ಯಾಹ್ನಕ್ ಐತ ಮಣಗಂಡ.
ಒದ್ದಾಡಿ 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 ಹೋರಿಕರ ಒದ್ದಾಡೋ ಬಡತಿ ಇವನು ದೋತ್ರ ಕಳದ ಅಡವ್ಯಾಗ ಬಿದ್ದಿತ್ರಿ.
ಇವಂಗ ಖಬರ ಇಲ್ಲ.
ಇವಂಗ ಖಬರ ಇಲ್ಲ, ಇವಂಗ ಖಬರ ಇದ್ದಿದ್ದಿಲ್ಲ.
ಹಾ ಹಾ ಏನ್ ಮಾಡಿದ್ದ?
ಆ ದೋತ್ರ ಕಳದ್ರ ಕಳಿವತ್ತೆ ಕರೆ ಮುಂಜಾನೆ ಜಳಕ ಮಾಡಾಗ ಒಂದ್ ದಗದಾಗಿತ್ರಿ.
ಏನಾಗಿತ್ತು?
ಇವ ದನಗಳು ಬಿಡುದು ಅನಿಗ್ಯಾಗ ದೋತ್ರ ಒಂದ ಹುಟ್ಟಿದ್ರ ಒಳಗ ಸೊಣ್ಣಿನ ಹಾಕಿದ್ದಿಲ್ಲ,
ಚಡ್ಡಿನ ಹಾಕಿದ್ದಿಲ್ಲ ಒಳಗ.
ಹಂಗ ಬಂದಿದ್ದಿವ.
ಹಾ
ಆ ಹೋರಿಕರ ಏನು ಒದ್ದಾಡಿ ಒದ್ದಾಡಿ ದೋತ್ರ ಕಳದ ಅಡವ್ಯಾಗ ಬಿದ್ದಿತ್ತಲ್ರಿ.
ಏನಾತ್ರಿ?
ಇವಂಗ ದೋತ್ರ ಕಡೆ ಕೆಳಗ ನೋಡ್ಕೊಂಡೇ ಇಲ್ರಿ ಇವ, ಹೋರಿಕರದ ಮ್ಯಾಗ ಲಕ್ಷ ಇತ್ತು ಇವಂಗ.
ಇವ್ ಮನಗಂಡ ಹೌಸ್ ಆಗಿದ್ದ.
ಆಯ್ ನಮ್ ಜಟ್ಯಾಪ್ ಕಾಕಾಗಳಂತ ಕಾಕಾಗಳು ಸುಮ್ಮ ಕುಂಡ್ರಲಿಲ್ರಿ, ನಾವ್ ಅವ್ರನ್ನ ತೊಳಕಿ ನೋಡಪ್ಪ ಈಗ ಒಟ್ರ ಮಿಕ್ಕಿದ ಗಡಿ ಅದ ಅದ ಈಗ ಸದ್ದ.
ಹಾ
ಯಾಕಂದ್ರ ನಮ್ಮ ದೈವ ಹೆಂಗ್ ಕೂತದಲ್ರಿ, ಹಿಂಗ ಹಿರಿಯರ ಸುಮ್ಮ ಕುಂಡ್ರಲಿಲ್ಲ.
ಏನಾತ್ರಿ?
ದಿನನಿತ್ಯ ಮಾತ ಮಾತಾಡ್ಸೋ ಪದ್ಧತಿ.
ಹೌದೌದ್ರಿ.
ಹಾದಿ ಹಿಡಿದು ಬರ್ತಿದ್ದ, ಏನು ದಿವಸ ಹುಡುಗ ಚಲೋ ಬರ್ತಿತ್ತು, ಹಿಂದೇನಾತಿದಕ್ಕ
ಹಾ ಹಿಂದೇನಾತು?
ಹಿಂಗೆಲ್ಲ ಅರ್ಬಿ ಕಳ ತಿರುಗಲಾತಿತ್ತು. ಉಪಾಯದ ಬಗಲಾಗ ಒಂದು ಹೋರಿಕರ ಇಟ್ಕೊಂಡ ಹಿಂಗ್ಯಾಕತ್ ಕೇಳುನು ಬರ್ರಿ ಅಂತೇಳಿ ಇವ್ರು ಏನಂದ್ರು, ಏ ತಮ್ಮ ಸುರೇಶ, ಇದು ಹಿಂಗ್ಯಾಕೋ
ಹಾ ಹಾ ಏನತ್ತಾರ ಹಿರಿಯಾರ? ಹಾ ಅವಾಗೇನ್ ಹೇಳ್ತಾ ನೀವು ಸುರೇಶ?
ಇದು ನಾನು ಹೋರಿ.
ಹಾ
ಅವ್ರಂದ್ರು ಬಹುಶಃ ತಲಿ ಬಿಟ್ಟದ ಹುಡುಗನಂದ್ರು.
ಏನತ್ತಾರಿ? ಹಾ ಹಾ
ಆತ ಮುಂದಕ್ಕೆ ಬಂದ್ರ ಹಂಗ ಬರ್ಕೋತ ಬರ್ಕೋತ, ಏ ತಮ್ಮ ಇದು ಹಿಂಗ್ಯಾಕ?
ಮತ್ತೇನ್ ಹೇಳ್ತಾನ?
ಇದು ನಾನು ಹೋರಿ ರೀ
ಇದು ನಾನು ಹೋರಿ.
ಅನ್ಕೋತ ಬಂದ.
ಏನಾತ್ರಿ?
ಕಾಕ ಆತ ನೋಡು, ಹೋರಿಕರ ಸಣ್ಣದಿತ್ತು ಬಿಡುವ, ನೋಡ್ಲಕ್ ಹೋಗಿದ್ದೇನ ಕಾಕ ಅಲ್ಲಿ? ಇರ್ಲಿ ಮಾಡ್ಕೊ.
ಹಾ ಹಾ
ಹಂಗ ಬಂದ ಮನೆಗೆ ನಟ್ಟ ನಡು ಊರಾಗಿ ಅವನ ಮನಿ ಇತ್ತು.
ಏನಾತ್ರಿ?
ಮನಿ ಒಳಗೆ ಹೆಣ್ತಿದ್ ಒಂದು ಪದ್ಧತಿ ಇತ್ರಿ.
ಹಾ ಏನಿತ್ತು?
ಗಂಡ ಬಂದ ಬಳಕ ಒಂದ್ಸರಿ ನೀರು ತುಂಬಿ ಕುಡು ಪದ್ಧತಿ ಇತ್ತು.
ಹಾ ಹಾ ಅವಾಗ ಏನಾತ್ರಿ?
ಇದ ಗಂಡ ಏನ್ ಮಾಡ್ತು, ಬಗಲಾಗ ಹೋರಿಕರ ಇಟ್ಕೊಂಡು ಬಂದಿತ್ತು. ಹೆಣ್ತಿ ಒಂದ್ಸರಿ ನೀರು ತಗೊಂಡು ಹೊರಸಲ ದಾಟಿ ಹೊರಗೆ ಬಂದಳು.
ಏನಾತು?
ಇದ್ರ ಅವತಾರ ನೋಡ್ರಿ ಇದನ್ನ ಭೋಳೆ ಶಂಕರ್ನ.
ಏನತ್ತಾರ ಹೆಂಡತಿ?
ಅಯ್ಯ ರೀ, ಇದು ಹಿಂಗ್ಯಾಕ್ರಿ?
ಅವಾಗ ಏನತ್ತ ನೀವು ಸುರೇಶ ಮಾತ?
ಏ ಇಂದ ಹುಟ್ಟೈತಿ ನೋಡ ನನ್ನ ಹೋರಿ ಎಟ್ಟು ನೇಟ್ ಐತೈತಿ ಇವ ಅಲ್ಲ, ಇದಿಂದ ಹುಟ್ಟ್ಯದ ನೋಡಿ ಎಟ್ಟು ನೇಟ್ ಐತಿ ಅಂದಳು ಅಂದಿವ.
ಹಾ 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 ಏನತ್ತಾರ ಹೆಂಡತಿ?
ಅವಾಗ ಹೆಣ್ತಿ ಅನ್ಬೇಕ್ರಿ, ಏ ನನ್ನ ಹಾಟು ಕುಡ್ದದ್ದೆ, ಈ ಬಗಲಾನ ಹೋರಿಗೆ ಬೆಂಕಿ ಹಚ್ಚು, ಮೊದಲು ಇದನ್ನ ನೋಡ್ಕೋ.
ಯಾಕ ನಿನ್ನ ಬಡ್ಡ್ಯಾಗಿನ ಹೋರಿ.
ಅವಾಗ ಇವ ಏನ್ ಅನ್ಬೇಕ್ರಿ,
ಅವಾಗ ಏನತ್ತ ನೀವು ಸುರೇಶ ಮಾತ?
ಏ ಈಗ ಯಾರು ನೋಡಿಲ್ಲ ಪಾಟ್ನ ಒಂದು ಪಡಿಕೆತ ಸೂತು ಗೊತ್ತ ನಂದಿವ.
ಹ್ಞೂ
ಊರ್ ಮಂದಿಗೆಲ್ಲ ಡಂಗ್ರ ಹೊಡೆದು ಬಂದಾನ್ರ ಕಡಿ.
ಆ ಕಡೆ ಅಲ್ಲ.
ನಿಂದ ನಿನ್ನ ನಿನ್ನಾಗ್ಲ ಕಾತಿ ಬಿದ್ದಾವ, ಅದನ್ನ ವಿಚಾರ ಮಾಡ್ಕೋರೋ, ಮಂದಿ ಆಗಲ ನೊಣ ತೆಗಿಬೇಡ.
ಹಾ ಹಾ ಹಾ
ಯಾಕಂದ್ರ ಶಾನೆ ಅದನ್ರಿ ಅವನು. ಏನ್ ಹೇಳ್ಯಾನ್ರಿ,
ಏನ್ ಹೇಳ್ತಾನು?
ಯಾಕೆ ಕ್ಯಾಲಿ ಒಳಗೆ ಹೇಳತ್ಯ, ನಿನ್ನನ್ನು ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು, ಯಾರಿಗೆ ಪ್ರೇಮ ಮಾಡಿ ನೀನು?
ಹಾ ಹಾ ಬೇಕಲ್ಲ.
ಏ ದುರ್ಯೋಧನನು ಬಿ ನಿನ್ನ ಕೃಷ್ಣನ ನಂಬಿ ಬಂದಿದ್ದ, ಅರ್ಜುನ ಬಿ ನಿನ್ನ ಕೃಷ್ಣನ ನಂಬಿ ಬಂದಿದ್ದ.
ಬಂದಿದ್ದ ಬಂದಿದ್ದ.
ಅರ್ಜುನಗ ದುರ್ಯೋಧನಗ ಸಹಾಯ ಮಾಡ್ಬೇಕಾಗಿತ್ತು ನೀನು ಏಕ ಮನಸ್ಸು ನಿಚ್ಚಾಲೆ.
ಹೌದೌದ್ರಿ.
ಒಂದಾನೊಂದು ಟೈಮ್ದೊಳಗ ಕೌರವರಿಗೆ ಪಾಂಡವರಿಗೆ ಈ ಯುದ್ಧ ನಡೆಯುವಂತ ಟೈಮ್ದೊಳಗ ಭೀಮಗ ದುರ್ಯೋಧನಗ ಯುದ್ಧ ನಡೆದಿತ್ತು.
ಯುದ್ಧ ನಡೆದಿತ್ತು.
ಕೆಳ ಕೂತ ನಿನ್ನ ಕಪಟ ನಾಟಿ ಕೃಷ್ಣ ಸುಮ್ಮ ಕುಂಡ್ರಲಿಲ್ಲ.
ಏನ್ ಮಾಡಿದ?
ದುರ್ಯೋಧನ ಬಿ ನಿನ್ನ ನಮ್ ನಿನ್ನ ನಂಬಿದ್ದ, ಅರ್ಜುನ ಬಿ ನಿನ್ನ ನಂಬಿದ್ದ.
ಹೌದೌದ್ರಿ. ನಂಬಿದ್ದ.
ಕೆಳ ಕೂತ್ಕೊಂಡ ಸುಮ್ಮ ಕುಂಡ್ರಿಲ್ಲ ಇವ್ರ ಕೃಷ್ಣ.
ಏನ್ ಏನ್ ಮಾಡ್ರು?
ಏ ಭೀಮ, ಆ ದುರ್ಯೋಧನಗ ಆ ಕಡೆ ಈ ಕಡೆ ಹೊಡಿಬೇಡ, ಅವನ ತೊಡ್ಯಾಗ ಅವನ ಪ್ರಾಣ ಐತಿ, ಗದದಲ್ಲಿ ಅವನ ತೊಡಿಗೆ ಹೊಡೆದ್ ಬಿಡು, ಅವನು ಸಾಯ್ತಾನ ಅಂತ ಹೇಳ್ಬಿಟ್ಟ.
ಹಾ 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 ಅವಾಗ
ಮುಂದೆ ನಿಂತು ಲಡಾಯಿ ಮಾಡು, ಹಿಂದೆ ನಿಂತು ಬೇನಿಗೆ ಚೂರಿ ಹಾಕೋದಗದ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ ಯಾಕ್ರಿ?
ಯಾಕಂದ್ರ ನೋಡುನು ಬಹಳ ಶಾನೆ ಅದನ್ರಿ, ಹೊಸಾದೊಂದು ಕ್ಯಾಲಿ ತೆಗೆದು ಕೊಟ್ಟ ಬಿಡ್ರಿ ಹೋಗ್ಲಿ.
ಹೋ.